ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದಲ್ಲಿ ನಾನು ಯಾವ ವಿಡಿಯೋನ ಮಾಡ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಿದೆ. ಸೊ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇನ್ ಅಡ್ವಾನ್ಸ್ ಆಗಿ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕವಾದಂತಹ ಶುಭಾಶಯಗಳನ್ನು Naturespirit nine at Kannada ಚಾನಲಿನ ಪರವಾಗಿ ಹೇಳ್ತಾ ವಿಡಿಯೋವನ್ನು ಶುರು ಮಾಡೋಣ. ಓಕೆ, ಸೊ ಹೊಸ ವರ್ಷದ ಭವಿಷ್ಯ ಹೇಗೆ ಬರ್ತಾ ಇದೆ ಅನ್ನೋದಾದರೆ, ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ ಈ ವರ್ಷ ಭವಿಷ್ಯವನ್ನ ತಗೋತಾ ಇದ್ದೀವಿ. ಸ್ಕ್ರೀನ್ ಮೇಲೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಯಾವ್ದಾಗಿರ್ಬೇಕು ಅನ್ನೋದನ್ನ ಕೂಡ ಮೆನ್ಷನ್ ಮಾಡಿದ್ದೀನಿ. ಇ, ಉ, ಎ, ಒ, ವಾ, ವಿ, ಉ, ವೆ, ವೋ. ಈ ಅಕ್ಷರಗಳು ನಿಮ್ಮ ಹೆಸರಿನ ಮೊದಲ ಅಕ್ಷರದಲ್ಲಿ ಬಂದರೆ ಖಂಡಿತವಾಗಿಯೂ ಈ ರೀಡಿಂಗಿನ ಈ ರೀಡಿಂಗಿನ ವರ್ಷ ಭವಿಷ್ಯ ನಿಮಗಾಗಿರುತ್ತೆ. ಓಕೆ, ಸೊ ನಿಮ್ಮ ಹೆಸರಿನ ಮೊದಲ ಅಕ್ಷರವನ್ನ ನೋಡಿ ಆಯ್ಕೆಯನ್ನ ಮಾಡಿಕೊಂಡು ವಿಡಿಯೋವನ್ನ ನೋಡ್ತಾ ಹೋಗಿ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಹಾಗಿದ್ರೆ ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರವನ್ನ ಇಟ್ಕೊಂಡು ನಾವು ಏನು ಈ ವರ್ಷ ಭವಿಷ್ಯವನ್ನ ಮಾಡ್ತಾ ಇದ್ದೀವಿ ಅದರ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಈ ವರ್ಷದಲ್ಲಿ ನಿಮ್ಮ ಹೆಸರಿನ ಮೊದಲ ಅಕ್ಷರ ಈ ಕೆಳಗಿನ ಅಕ್ಷರಗಳಲ್ಲಿ ಬಂದಿದ್ರೆ ಇದು ನಿಮಗೆ ಫಿಫ್ಟಿ ಫಿಫ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕೆ ಅನ್ನೋದಾದ್ರೆ, ವರ್ಷಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ನಾನು ಹಲವಾರು ವಿಭಾಗಗಳಾಗಿ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಒಂದು ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ, ಲಾಭಗಳು ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹ್ಯಾಪಿನೆಸ್ಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ದಾಂಪತ್ಯದ ಜೀವನ ಅಥವಾ ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ಈ ವರ್ಷದ ಸಕ್ಸಸ್ಸಿಗೆ ಸಂಬಂಧಪಟ್ಟಂತಹ ಹಲವಾರು ವಿಭಾಗಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗಿನ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಓಕೆ, ಸೊ ಅದರಲ್ಲಿ ಮೊದಲನೆಯದಾಗಿ ನಾವು ತಗೋತಾ ಇರುವಂತಹದ್ದು ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರುತ್ತೆ ಅನ್ನೋದಾದ್ರೆ, ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಹಲವಾರು ಚಾಲೆಂಜಸ್ಗಳನ್ನು ಫೇಸ್ ಮಾಡಬೇಕಾಗತ್ತೆ. ಅಂದರೆ ವೃತ್ತಿ ಜೀವನದಲ್ಲಿ ಎಲ್ಲವೂ ಕೂಡ ಸಲೀಸ್ ಅನ್ನುವಂತಹದ್ದು ಏನೂ ಇಲ್ಲ. ಹಲವಾರು ಚಾಲೆಂಜಸ್ಗಳನ್ನು ನೀವು ಫೇಸ್ ಮಾಡಿ ನೀವು ಮುಂದಕ್ಕೆ ಬರಬೇಕಾಗತ್ತೆ. ಮತ್ತು ಯಾವುದೇ ಕೆಲಸಗಳನ್ನು ನೀವು ಉಳಿಸ್ಕೊಬೇಕು, ವೃತ್ತಿ ಜೀವನದಲ್ಲಿ ಕೆಲಸಗಳನ್ನು ಉಳಿಸ್ಕೊಬೇಕು ಅಥವಾ ನಿಮ್ಮ ಒಂದು ಐಡೆಂಟಿಟಿ ಇರಬೇಕಂದ್ರೆ ನಿಮ್ಮ ಪ್ರೊಟೆಕ್ಷನ್ಸ್ಗಳನ್ನು ನೀವು ಮಾಡುವ ಕಡೆಗೆ ಹಲವಾರು ಹಾರ್ಡ್ ವರ್ಕ್ಗಳನ್ನು ಮಾಡಿಯೇ ನೀವು ಮುಂದೆ ಬರಬೇಕಾಗಿರುವಂತಹ ಸಂದರ್ಭಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತೋರಿಸ್ತಾ ಇದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಸ್ಟ್ರಗ್ಲಿಂಗ್ಸ್ಗಳು ಇದೆ, ಕಾಂಪಿಟೇಷನ್ಸ್ಗಳು ಇದೆ, ಹಲವಾರು ಚಾಲೆಂಜಸ್ಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾರನ್ನ ಕೂಡ ನಂಬದೆ ನಿಮ್ಮ ಜೀವನದಲ್ಲಿ ವೃತ್ತಿಗೆ ಸಂಬಂಧಪಟ್ಟಂತೆ ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡಿ ಮುಂದೆ ಬರೋದ್ರಿಂದ ಮಾತ್ರವೇ ನೀವು ಅಲ್ಲಿ ಒಂದು ರೀತಿಯ ಲಾಭಗಳನ್ನ ಪಡ್ಕೋಬಹುದೇ ಹೊರತು ಅಥವಾ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದು ಒಂದು ರೀತಿಯ ಸಕ್ಸಸ್ ಅನ್ನ ಪಡ್ಕೋಬಹುದೇ ಹೊರತು ವೃತ್ತಿ ಜೀವನದಲ್ಲಿ ಅಂತೂ ಹಲವಾರು ಚಾಲೆಂಜಸ್ಗಳು, ಸ್ಟ್ರಗಲ್ಸ್ಗಳು ಮತ್ತೆ ಹಲವಾರು ರೀತಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹಾರ್ಡ್ ವರ್ಕ್ಗಳನ್ನ ಮಾಡಬೇಕಾಗಿರುವಂತಹ ಸಂದರ್ಭಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗೇನೆ ನಿಮ್ಮ ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಸಂಪತ್ತಿಗೆ ಸಂಬಂಧಪಟ್ಟಂತೆ, ಲಾಭಗಳಿಗೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ಅನ್ನೋದಾದ್ರೆ ಖಂಡಿತವಾಗಿಯೂ ನೀವು ಮಾಡಿದಂತಹ ವರ್ಕ್ ಅಥವಾ ಹಾರ್ಡ್ ವರ್ಕಿಗೆ ಲಾಭಗಳನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಲಾಭಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯ ಲಾಂಗ್ ಟರ್ಮ್ ಸಕ್ಸಸ್ಸಿನ ಬಗ್ಗೆ ಯೋಚನೆಯನ್ನ ಮಾಡುವಂತಹದ್ದು, ಸ್ಟೆಬಿಲಿಟಿಗಳ ಬಗ್ಗೆ ಯೋಚನೆಗಳನ್ನ ಮಾಡುವಂತಹದ್ದು, ಫೈನಾನ್ಷಿಯಲ್ ಸೆಕ್ಯೂರಿಟಿಗಳನ್ನ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ. ಲಾಭಕ್ಕೇನು ಕೊರತೆ ಇಲ್ಲ ಅಂದ್ರೆ ನೀವು ಹೆಚ್ಚು ಕಷ್ಟಪಟ್ಟು ಏನು ಕೆಲಸಗಳನ್ನ ಮಾಡ್ತೀರೋ ಅದಕ್ಕೆ ತಕ್ಕ ಹಾಗೆ ಲಾಭಗಳನ್ನ ಪಡ್ಕೋತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಿದೆ. ಅಲ್ಲಿಗೆ ಕೆರಿಯರಿನಲ್ಲಿ ನಿಮ್ಮನ್ನ ನೀವು ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕು. ಮತ್ತೆ ಹಣಕಾಸಿನ ವಿಚಾರಗಳಲ್ಲಿ ಕರೆಕ್ಟ್ ಆದಂತಹ ಪ್ಲಾನ್ಗಳನ್ನ ಮಾಡೋದ್ರಿಂದ ಲಾಭಗಳ ಪ್ರಮಾಣ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ವೃಷಭ ರಾಶಿಯವರಿಗೆ. ಹಾಗಿದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗಿದೆ ಅನ್ನೋದಾದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾರ್ಟ್ ಜರ್ನಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಅದರಲ್ಲಿ ನಿಮಗೆ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಇಲ್ಲ, because ಅದರಲ್ಲಿ ನೀವು ಹಲವಾರು ಕಷ್ಟಗಳನ್ನ ಪಡ್ಕೊಳ್ಳ ಪಡಬೇಕಾಗಿರುವಂತಹ ಸಂದರ್ಭಗಳು ಇರುವಂತಹದ್ದು. ಮತ್ತೆ ಪ್ರೀತಿಯಲ್ಲಿ ಹಲವಾರು ರಿಸ್ಟ್ರಿಕ್ಷನ್ಸ್ಗಳು ಇರುವಂತಹದ್ದು. ಮತ್ತೆ ಫೀಲಿಂಗ್ಗಳಲ್ಲಿ ಐಸೋಲೇಟೆಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಅಂತಹ ದೊಡ್ಡ ಯಶಸ್ಸೇನು ನಿಮ್ಗೆ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಆ ಹಲವಾರು ರೀತಿಯ ನೋವುಗಳು, ದುಃಖಗಳು, ಅಸಮಾಧಾನಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಹ್ಯಾಪಿನೆಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂತೋಷ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರತ್ತೆ ಅನ್ನೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಂತೋಷ ಅನ್ನೋದು ಇರುತ್ತೆ. ಯಾವಾಗ ಅನ್ನೋದಾದ್ರೆ someone going out of your life ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಿಂದ ಹೊರ ಹೋದ ತದನಂತರದಲ್ಲಿ ಅಥವಾ ಒಂದು ಸಿಚುಯೇಷನ್ ಎಂಡ್ ಆಗತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಸಿಚುಯೇಷನ್ ಎಂಡ್ ಆಗಿ ತದನಂತರದಲ್ಲಿ ಬರುವಂತಹ ನಿಮ್ಮ ಲೈಫಿನಲ್ಲಿ ಮುಂದುವರಿಯುವಂತಹ ಕೆಲವೊಂದು ರೀತಿಯ ಸಂತೋಷಗಳನ್ನು ನೀವು ಪಡ್ಕೋಬಹುದಾಗಿರತ್ತೆ. ಅದಕ್ಕೋಸ್ಕರವಾಗಿಯೇ ನಾನು ಫಿಫ್ಟಿ ಫಿಫ್ಟಿ ಅಂತ ಹೇಳ್ತಾ ಇರೋದು. ಯಾಕಂದ್ರೆ ಒಂದು ಸಿಚುಯೇಷನ್ಸ್ ಇಂದ ಮತ್ತೊಂದು ಸಿಚುಯೇಷನ್ಗೆ ಜಂಪ್ ಆಗುವಾಗ, ಒಂದು ಸಿಚುಯೇಷನ್ ಎಂಡ್ ಆಗುವಾಗ ಅಲ್ಲಿ ನೋವುಗಳಿರುತ್ತೆ. ನೋವುಗಳಿದ್ರೂ ಕೂಡ ಅದು ಎಂಡ್ ಆಗೇ ಆಗತ್ತೆ. ಎಂಡ್ ಆದ ತದನಂತರದಲ್ಲಿ ಹ್ಯಾಪಿನೆಸ್ ಅನ್ನೋದು ಇರುತ್ತೆ. ಅಂದ್ರೆ ಒಂದಿಷ್ಟು ಭಾಗ ನೋವುಗಳು, ಒಂದಿಷ್ಟು ಭಾಗ ಸಂತೋಷ ಅನ್ನೋದು ಇರುತ್ತೆ ಅನ್ನೋದಾದ್ರೆ ಅದರ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫಿಫ್ಟಿ ಫಿಫ್ಟಿ ಅಂತಲೇ ಹೇಳ್ಬೇಕು. ಹಾಗಿದ್ರೆ ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ಅನ್ನೋದಾದ್ರೆ, ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಅಥವಾ ಮದುವೆಯ ಜೀವನಕ್ಕೆ ಸಂಬಂಧಪಟ್ಟಂತೆ ಇನ್ವಾಲ್ವ್ಮೆಂಟ್ ಅನ್ನೋದು ನಿಮ್ಮಿಬ್ಬರ ನಡುವೆ ಒಂದು ಲೋ ಪ್ರಮಾಣದಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಇಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇರುವಂತಹದ್ದು. ಸ್ಲೋ ಆಗಿ ಸ್ಟಡಿ ಮಾಡಿ ಪ್ರತಿಯೊಂದು ವಿಚಾರಗಳ ಕಡೆಗೆ ಗಮನವನ್ನ ಕೊಟ್ಟು ಪೇಷನ್ಸ್ ಇಂದ ಮುಂದುವರಿಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಇನ್ವಾಲ್ವ್ಮೆಂಟ್ ದಾಂಪತ್ಯದ ಜೀವನದಲ್ಲಿ ಆ, ಕಡಿಮೆ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಕ್ಸಸ್ ಅನ್ನೋದು ಹೇಗಿರುತ್ತೆ ಅನ್ನೋದಾದ್ರೆ, ಸಕ್ಸಸ್ ಅನ್ನೋದು ಡಿಸ್ಟ್ರಾಕ್ಷನ್ಸ್ ನಲ್ಲಿ ಇದೆ. ನೋ, ಸಕ್ಸಸ್ಸಿನ ಪ್ರಮಾಣದಲ್ಲಿ ನಿಮಗೆ ಯಾವುದೇ ರೀತಿಯ ಪಾಸಿಟಿವ್ ಆಗಿ ಬಂದಿಲ್ಲ. Because disappointment ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನು ಡಿಸಪಾಯಿಂಟ್ಮೆಂಟ್ ಅಂದ್ರೆ, ಫ್ರೆಂಡ್ ಅಥವಾ ಲವರಿನ ಕಡೆಯಿಂದ ಒಂದು ದೊಡ್ಡ ಪ್ರಮಾಣದ ಡಿಸಪಾಯಿಂಟ್ಮೆಂಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇದರಿಂದ ನಿಮ್ಮ ಲೈಫಿನಲ್ಲಿ ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ನೀವು ಹೇಳ್ತೀರಾ, ಅಯ್ಯೋ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಆಗ್ಬಿಡ್ತಪ್ಪ, ಬಹಳ ದೊಡ್ಡದಾದಂತಹ ನೋವಾಯ್ತು ಅಂತ ಹೇಳುವಂತಹದ್ದು, ಅಥವಾ ಬೇಜಾರಾಯ್ತು ಅಂತ ಹೇಳುವಂತಹದ್ದು, ಅಸಮಾಧಾನಗಳಾಯ್ತು ಅಂತ ಹೇಳುವಂತಹ ಸಾಧ್ಯತೆಗಳು ಸಕ್ಸಸ್ಸಿನ ಪ್ರಮಾಣದಲ್ಲಿ ನಿಮಗೆ ಟವರ್ ಕಾರ್ಡ್ ಬರ್ತಾ ಇರೋದ್ರಿಂದ ಹಲವಾರು ರೀತಿಯ ಸಡನ್ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಲವಾರು ರೀತಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆರು ವಿಭಾಗಗಳಲ್ಲಿಯೂ ಒಂದರಲ್ಲಿ ಸಕ್ಸಸ್, ಒಂದರಲ್ಲಿ ಲಾಭದ ಪ್ರಮಾಣ, ಇನ್ನೊಂದರಲ್ಲಿ ನೋವಿನ ಪ್ರಮಾಣ, ಎರಡನ್ನೂ ಕೂಡ ಒಟ್ಟೊಟ್ಟಿಗೆ ತೋರಿಸ್ತಾ ಇರುವಂತಹದ್ದು. ಕೆರಿಯರಲ್ಲಿಯೂ ಕೂಡ ನೀವು ಕಷ್ಟಪಟ್ಟು ಮುಂದೆ ಬರಬೇಕು, ಮತ್ತೆ ನಿಮ್ಮನ್ನು ನೀವು ಸರ್ವೈವ್ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕು ಅಂತ ಬಂದ್ರೆ, ವೆಲ್ತಿನ ವಿಚಾರಗಳಿಗೆ ಬಂದಾಗ ನೀವು ಏನ್ ಪ್ಲಾನ್ಗಳನ್ನ ಮಾಡ್ತೀರಾ, ಏನ್ ಹಾರ್ಡ್ ವರ್ಕ್ಗಳನ್ನ ಮಾಡ್ತೀರಾ, ಅದರಲ್ಲಿ ಲಾಭಗಳನ್ನ ಪಡ್ಕೋತೀರಾ ಅಂತ ಬರುತ್ತೆ. ಆದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ನಿಮಗೆ ಡಿಸಪಾಯಿಂಟ್ಮೆಂಟ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯಲ್ಲಿ ಒಂದು ಶಾರ್ಟ್ ಜರ್ನಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಂತೋಷದ ವಿಚಾರಗಳಿಗೆ ಬಂದಾಗ ನಿಮ್ಮ ಲೈಫಿನಲ್ಲಿ ಒಬ್ಬ ವ್ಯಕ್ತಿ ಎಂಡ್ ಆದ್ಮೇಲೆ ತದನಂತರದಲ್ಲಿ ಬರುವಂತಹ ಮೂಮೆಂಟ್ಸ್ಗಳು ಒಂದು ಹ್ಯಾಪಿನೆಸ್ ಆಗಿರುತ್ತೆ ಅನ್ನೋದಾದ್ರೆ, ದಾಂಪತ್ಯದ ಜೀವನಕ್ಕೆ ಬಂದಾಗ ನಿಮ್ಮಿಬ್ಬರಲ್ಲಿಯೂ ಕೂಡ ಇನ್ವಾಲ್ವ್ಮೆಂಟ್ ಅನ್ನುವಂಥದ್ದು ಕಡಿಮೆ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸಕ್ಸಸ್ ಅನ್ನೋದು ಒಬ್ಬ ವ್ಯಕ್ತಿಯಿಂದ ಸಕ್ಸಸ್ಸಿನ ಪ್ರಮಾಣ ಅನ್ನುವಂತಹದ್ದು ಕಡಿಮೆ ಆಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಅದು ಪ್ರೀತಿಯ ವ್ಯಕ್ತಿಯಿಂದ ಇರ್ಬೋದು ಅಥವಾ ಫ್ರೆಂಡ್ ಇಂದ ಇರ್ಬೋದು. ಅಲ್ಲಿ ನಿಮ್ಗೆ ಈ ವರ್ಷದಲ್ಲಿ ಡಿಸ್ಟ್ರಾಕ್ಷನ್ಸ್ ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಸಡನ್ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗುವಂತಹ ಅಥವಾ ಟರ್ನಿಂಗ್ ಪಾಯಿಂಟ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿಯೇ ನಾನು ನಿಮ್ಗೆ ಯಾರೆಲ್ಲ ಇ, ಉ, ಎ, ಓ, ವಾ, ವಿ, ವು, ವೆ, ವೋ ಅನ್ನುವಂತಹ ಅಕ್ಷರವನ್ನ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ನಿಮ್ಮ ಹೆಸರಿನ ಮೊದಲ ಅಕ್ಷರವಾಗಿರುತ್ತೋ ಅವರಿಗೆಲ್ಲರಿಗೂ ಅವರೆಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಅನ್ನುವಂತಹದ್ದು ಫಿಫ್ಟಿ ಫಿಫ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ನಿಮ್ಮ ಹೆಸರಿನ ಮೊದಲ ಅಕ್ಷರದ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.